ಹೇಳಿ ಮೇಡಮ್, ಇದು ನಲವತ್ತು ವರ್ಷ ಆದರೂ ಓದುವ ಛಲ ಹೆಂಗೆ ಇಟ್ಕೊಂಡಿದ್ದೀರಿ?
ಇಲ್ಲ, ಮೊದಲಿಂದನೂ ನಮ್ಮ ಯಜಮಾನ್ರು ಇಲ್ಲ ಎಕ್ಸಾಮ್ ಕಟ್ಟು, ನೀನು ಎಕ್ಸಾಮ್ ಬರಿ ಅಂತ ಹೇಳ್ತಿದ್ರು. ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಬಟ್ ಇವಾಗ ಅಂದರೆ ಮಕ್ಕಳು, ನಾಲ್ಕು ಜನ ಮಕ್ಕಳು, ಜವಾಬ್ದಾರಿ ಭಾಳ, ಮನೆಯಲ್ಲೆಲ್ಲ ಕೆಲಸ ಮಾಡೋದು, ಸ್ವಲ್ಪ ಆ ಕಡೆ ಈ ಕಡೆ ರಾಜಕಾರಣ, ಫಂಕ್ಷನ್ನು, ಫ್ಯಾಮ್ಲಿ ಅಂತೆಲ್ಲ ನನ್ಗೆ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಮಕ್ಕಳೆಲ್ಲ ದೊಡ್ಡವರಾಗ್ಯಾರ, ಅವ್ರವ್ರದ್ದು ಕೆಲಸ ಅವರೆಲ್ಲ ಮಾಡ್ಕೊಳ್ಲಿಕ್ಕತ್ತಾರ. ಹಾಗಾಗಿ ಮಕ್ಕಳನ್ನು ಕೂಡ ಓದಮ್ಮ ನೀನು ಸ್ವಲ್ಪ, ಏನು ನಮ್ಗೆ ಇಷ್ಟೆಲ್ಲ ನೀನು ಹೇಳ್ಕೊಟ್ಟಿದಿ, ನೀನು ಒಂದು ಸ್ವಲ್ಪ ಓದು ಅಂತ ಪ್ರೋತ್ಸಾಹ ನೀಡಿದರು. ಯಜಮಾನ್ರು ಎಕ್ಸಾಮ್ ಬರಿ, ಎಷ್ಟಾಗತ್ತೆ ಅಷ್ಟು ಬರಿ, ನಿನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು, ನೆಕ್ಸ್ಟ್ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನೆಕ್ಸ್ಟ್ ಮತ್ತೆ ಕಟ್ಲಿಕ್ಕೆ ಅವಕಾಶ ಇರ್ತದೆ, ಓದು ಅಂತ ಹೇಳಿದ್ರು. ಹಾಗಾಗಿ ನಾನು ಓದೋಕೆ ಮನ್ಸು ಮಾಡಿದೆ.
ಈಗ ಈ ವಯಸ್ಸಲ್ಲಿ ಪಾಸಾಗಿದ್ದರೆ ಈಗ ಸ್ಟೂಡೆಂಟ್ ಏನು ಹೇಳ್ತೀರಿ, ಫೇಲ್ ಆಗಿರ್ತಾರೆ ಅವರಿಗೆ?
ಓದೋದಕ್ಕೆ ವಯಸ್ಸು ಇಂಪಾರ್ಟೆಂಟ್ ಅಲ್ಲ. ಓದುವಂಥ ವಿಷಯ ಬಂದಾಗ ವಯಸ್ಸು ಸಣ್ಣವರು ದೊಡ್ಡವರು ಅಂತ ಇರಲ್ಲ, ಅದು ಅವ್ರವ್ರ ಮನ್ಸಿನ ಮೇಲೆ ಡಿಪೆಂಡ್ ಇರ್ತದೆ. ಓದಬೇಕನ್ನೋ ಛಲ ಇದ್ದರೆ ಯಾರು ಬೇಕಾದರೂ ಪಾಸ್ ಆಗ್ತಾರೆ. ನನಗೆ ಮನೆಯವ್ರ ಸಪೋರ್ಟ್ ಇರೋದ್ರಿಂದ ಅವ್ರ ಆಸೆನ ನಾನು ನಿರಾಸೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ, ಮತ್ತು ನಂದೊಂದು ಕನಸಿತ್ತು, ಸೆಕೆಂಡ್ ಪಿ ಯು ಸಿ ಓದಬೇಕು, ನಾನು ಪಾಸ್ ಸ್ವಂತವಾಗಿ ಓದಿ ನಾನು ಪಾಸ್ ಆಗಬೇಕನ್ನೋದು ಒಂದು ಭಾಳ ಹಂಬಲ ಇತ್ತು. ಹಾಗಾಗಿ ಕಷ್ಟಪಟ್ಟು ಒಂದು ತಿಂಗಳು ಎರಡು ತಿಂಗಳು ನಾನು ನಿದ್ದೆಗೆಟ್ಟು ಓದಿ ಪಾಸಾಗಿದ್ದೀನಿ.
ನಿಮ್ಮ ಹೆಸರು?
ಮಹಾದೇವಿ ಕಳಕಪ್ಪ ಕಂಬಳಿ.